ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂದು ಆರ್ ಎನ್ ಆರ್ ವ್ಲಾಗ್ಸ್ ಅಂತೂ ಯಾಕೆ ಅದು ಮುಂದಕ್ಕೆ ಹೋಗ್ತಾ ಇಲ್ಲ ನನಗೆ ದೇವರಾಣೆ ಗೊತ್ತಿಲ್ಲ. ಆ, ನಂದಿನಿ ಸ್ವರ ಸಂಪದ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ, thank you so much. ನಾನು ಅದನ್ನು ಒನ್ ಕೆ ರೀಚ್ ಆಯಿತು, ನನಗೆ ಅದು ತುಂಬಾ ಖುಷಿ ಇದೆ. But R N R vlogs ಅದಕ್ಕಿಂತ ಮುಂಚೆನೇ ನಾನು ಶುರು ಮಾಡಿದ್ದು. ಬಟ್ ಆದರೂ ಕೂಡ ಏನಕ್ಕೆ ನನಗೆ ಆರ್ ಎನ್ ಆರ್ ವ್ಲಾಗ್ಸ್ ಓಡ್ತಾ ಇಲ್ಲ ಅಂತ ಗೊತ್ತಾಗಿಲ್ಲ. ಸೊ ಹಾಗಾಗಿ ಆರ್ ಎನ್ ಆರ್ ವ್ಲಾಗ್ಸ್ ಪೂರ್ತಿ ನಾನು ನಿಲ್ಲಿಸಿಲ್ಲ ಚಾನಲ್ಲು. ಬಟ್ ಅದರಲ್ಲಿ ನನಗೆ ವ್ಯೂಸ್ ತುಂಬಾ ಕಮ್ಮಿ ಬರ್ತಾ ಇರೋದ್ರಿಂದ ನಾನೇನು ಮಾಡಿದೆ, ನಾನಿವಾಗ ನಂದು ಇನ್ನೊಂದು ಹೊಸ channel Nandini files and diaries ಅಂತ ನಾನು ಶುರು ಮಾಡಿದ್ದೀನಿ. ಪ್ಲೀಸ್ ಹೇಗೆ ನೀವು ನಂದಿನಿ ಸ್ವರ ಸಂಪದ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡಿದ್ರು, ಪ್ಲೀಸ್ ಹಾಗೆ Nandini files and diaries ಕೂಡ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮೆಲ್ಲರನ್ನೂ ಕೇಳ್ಕೊತೀನಿ. ಏನು ಅಂತಂದರೆ ಎಲ್ಲನೂ ಒಂದೇ ಸಲ ನಾವು ಮಾಡ್ತೀವಿ ಅಂತ ಅಂತ ಹೋಗಿದ ತಕ್ಷಣ ಮಾಡೋದಕ್ಕೆ ಆಗೋದೂ ಇಲ್ಲ. ಒಂದೊಂದು ಸಲ ಮಾಡೋಕ್ಕೆ ಆದರೂ ಕೂಡ ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡಬೇಕು ಅಂತಲೂ ಕೂಡ ಕೆಲವೊಂದು ಸಲ ಗೊತ್ತಾಗಿರೋದಿಲ್ಲ. ಸೊ ಹಾಗಾಗಿ ಏನು ವ್ಯತ್ಯಾಸ ಆಗಿದೆ ನನಗೂ ಗೊತ್ತಾಗ್ತಾಯಿಲ್ಲ. But R N R vlogs ನಾನು ಬಿಟ್ಟಿಲ್ಲ, ಯಾವಾಗಾದರೂ ಒಂದೊಂದು ಅದರಲ್ಲೂ ಕೂಡ ವೀಡಿಯೋಸ್ ಆಗಲಿ ಅಥವಾ ಶಾರ್ಟ್ಸ್ ಆಗಲಿ ಅಪ್ಲೋಡ್ ಮಾಡ್ತಾನೆ ಬರ್ತಿದ್ದೀನಿ. ಬಟ್ ಆದರೆ ಅದು ಯಾಕೋ ಅದು ಸರಿ ಕಂಡು ಬರ್ತಾ ಇಲ್ಲ, ಯಾಕೋ ಮುಂದಕ್ಕೆ ಹೋಗ್ತಾ ಇಲ್ಲ ಅಂತ ಅನ್ನಿಸ್ತು. ಸುಮ್ಮನೆ ಅದರಲ್ಲಿ ನಾನು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಾನು ನನ್ನ ಡೈಲಿ ರೂಟೀನ್ ನಂದು ಹೆಂಗಿರುತ್ತೆ, ನಾನು ಪೂಜೆ ಮಾಡೋದು ಯಾವ ರೀತಿ ನಾ ಮಾಡ್ತೀನಿ, ಜೊತೆಗೆ ನನ್ನ ಕ್ಲಾಸಸ್ ನಾನು ಏನೇನು ಕಂಡಕ್ಟ್ ಮಾಡ್ತೀನಿ, ಏನೇನು ಹೇಳ್ಕೊಡ್ತೀನಿ. ಆಲ್ರೆಡಿ ನಂದಿನಿ ಸ್ವರ ಸಂಪದದಲ್ಲಿ ನಿಮಗೆ ಗೊತ್ತಾಗಿರ್ಬೋದು, ನಾನು ಶ್ಲೋಕ, ಸಹಸ್ರನಾಮ, ಸ್ತೋತ್ರಗಳು ಮತ್ತು ಭಗವದ್ಗೀತೆ, ಸೌಂದರ್ಯ ಲಹರಿ, ವಿಷ್ಣು ಸಹಸ್ರನಾಮ ಇದೆಷ್ಟು ಎಲ್ಲ ಹೇಳ್ಕೊಡ್ತೀನಿ ಅನ್ನೋದು ಅಂತ. ಸೊ ಇದು ಬಿಟ್ಟು ಬಾಕಿ ಇನ್ನೇನೇನು ನಾನು ಮನೇಲಿ ಮಾಡ್ತೀನಿ, ನೆಕ್ಸ್ಟ್ ನಂದು ಏನೇನಿರುತ್ತೆ ರೂಟೀನ್ ವರ್ಕು, ಯಾವ್ಯಾವ ರೀತಿ ನಾನು ಮಾಡ್ಕೊಳ್ತೀನಿ ಅನ್ನೋದು ಕೂಡ ನಾನು ಈ ವಿಡಿಯೋ I mean ಈ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡೋಣ ಅಂತಿದ್ದೀನಿ. ಬರೀ ಅಷ್ಟೇ ಅಲ್ಲ, ಲೈಕ್ ಮನೇಲಿ ಮಕ್ಕಳಿಗೆ ಏನು ಬೇಕು ಏನು ಬೇಡ, ಯಾವ ರೀತಿ ಮಾಡಿದ್ರೆ ನಮ್ಮ ಟೈಮ್ನ ನಾವು ಸೇವ್ ಮಾಡ್ಕೋಬೋದು, ಹೇಗೆಲ್ಲ ಮಾಡ್ಕೋಬೋದು, ಏನು ಮಾಡಿ ಇವಾಗ ನಾವು ಒಬ್ರೊಬ್ಬರೇ ಇರ್ತೀವಿ ಮನೇಲಿ. I mean like something like ಏನು ಅಂತಂದರೆ ನಮ್ಮ ಎಲ್ಲ ಕೆಲಸನೂ ನಮ್ಮ ಮೇಲೆ ಇರುತ್ತೆ, ನಾವೇ ಎಲ್ಲ ಮಾಡ್ಕೋಬೇಕು. ಸಮ್ಟೈಮ್ಸ್ ಆ ಫ್ರಸ್ಟ್ರೇಷನ್ ಆಗುತ್ತೆ, ಕೆಲವೊಂದು ಸಲ ತುಂಬಾ ಸ್ಟ್ರೆಸ್ಡ್ ಔಟ್ ಆಗೋಗ್ತೀವಿ, ಹೇಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಿರೋದಿಲ್ಲ. ಒಂದು ಮೋಟಿವೇಶನ್ ಆಗಬೇಕು ಅಲ್ವಾ, ಒಂದು ಮೋಟಿವೇಶನ್ ಅನ್ನೋದು ನಮಗೆ ಸಿಗಬೇಕು. ಒಂದು ಅದೊಂದು ಮೋಟಿವೇಶನ್ ಅಂತ ನಾವು ಯಾವಾಗ ನೋಡ್ತೀವಿ, ನಾವು ಬೇರೆ ಯಾರ್ದನ ಇದೇ ಥರ ಯೂಟ್ಯೂಬ್ ಚಾನಲ್ಸಲ್ಲಿ ಹೋಗಿ ಅವ್ರು ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ, ನಾನು ಹೇಗೆ ಯುಟಿಲೈಸ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ. ಮತ್ತು ಚಾರ್ಟ್ಸ್ ಮಾಡ್ತೀನಿ ನಾನು. ಲೈಕ್ ಅಂದರೆ ಇವಾಗ ಇವತ್ತಿನ ದಿನ ನಾನು ಓಕೆ ಇದನ್ನು ಅಂದ್ಕೊಂಡಿದ್ದೀನಿ, ಇದನ್ನು ನಾನು ಮುಗಿಸ್ಕೋಬೇಕು ಅಂತ. ಸೊ ಅದನ್ನು ನಾನೇನು ಮಾಡಿರ್ತೀನಿ, ನಾ ಹಿಂದಿನ ದಿನನೇ ಪ್ರಿಪೇರ್ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ಆ ಚಾರ್ಟ್ ಯಾವ ರೀತಿ ಮಾಡ್ತೀನಿ, ನಾನು ಯಾವ ರೀತಿ ನಾನು ಹೌಸ್ ಕ್ಲೀನ್ ಮಾಡ್ತೀನಿ, ಆಮೇಲೆ ಹೇಗೆ ನಾವು ಇಟ್ಕೋಬೋದು. ಬರೀ ಏನು ಹೋಮ್ ಮೇಕರ್ ಅಂತಲೇ ಅನ್ನೋದಕ್ಕೆ ಆಗೋದಿಲ್ಲ, ಹಾಗೆ ಇರೋದು ಇಲ್ಲ. ಆ್ಯಕ್ಚುಲಾಗಿ ಹೋಮ್ ಮೇಕರ್ಸ್ಗೆ ನಾವು ಯಾವತ್ತಿದ್ರೂ ಟು ಬಿ ಹಾನೆಸ್ಟ್ ಗ್ರೇಟ್ ಅಂತಲೇ ಹೇಳಬೇಕು, because they manage each and everything. Actually they are something like a you know M ಡಿಗಿಂತ ಮೇಲೆ ಅಂತ ಹೇಳ್ಬೋದು. M D is not an easy task, managing director is not an easy task, but ಆದರೆ ಹೋಮ್ ಮೇಕರ್ಸ್ ಅಂದಿದ ತಕ್ಷಣ ಅದಕ್ಕಿಂತ ಮೇಲೆ ಅಂತ ಇರ್ಬೋದು. But I am also not a home maker. <laughs> ನಾನೀಗ ಸದ್ಯಕ್ಕೆ ಮನೇಲಿದ್ದೀನಿ because ಮಕ್ಕಳಿಗೆ ಒಂದು ಎಜುಕೇಷನ್ ತುಂಬಾ ಬೇಸ್ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಹಾಗಾಗಿ ಅವರಿಗೆ ಅದನ್ನು ಅದು ಸಿಗಬೇಕು ಅಂತಂದರೆ ನಾವೇ ಪೇರೆಂಟ್ಸೇ ಅದಕ್ಕೆ ಎಂಕರೇಜ್ ಮಾಡಬೇಕು. ನಮ್ದು ಏನಿದೆ ನಾವು ಅದನ್ನು ಸ್ಯಾಕ್ರಿಫೈಸು ಕೂಡ ಮಾಡಬೇಕಾಗುತ್ತೆ, ಅಥವಾ ಕೆಲವೊಂದು ಸಲ ಕಾಂಪ್ರಮೈಸು ಆಗಬೇಕಾಗುತ್ತೆ. ಆ ಒಂದು ಡಿಸಿಷನ್ ಮೇಲೆ ನಾನು ಸ್ವಲ್ಪ ದಿನ ವರ್ಕು ಅನ್ನೋದು ನಾನು ಕೂಡ ಹೋಗಿರಲಿಲ್ಲ. ಬಟ್ ಇನ್ ಫ್ಯೂಚರ್ ಗೊತ್ತಿಲ್ಲ, ಹೋದರೂ ಹೋಗ್ಬೋದು, ಇಲ್ಲ ಅಂದರೂ ಇಲ್ಲ. Because ನನಗೆ ಮಕ್ಕಳೇ ಮೇಯ್ನ್, ಮಕ್ಕಳೇ ಇಂಪಾರ್ಟೆಂಟ್ ಅಂತ ನಾನು ಅಂದ್ಕೊಂಡಿರೋದ್ರಿಂದ let see how it goes on ಅಂತ. ಹೇಗೆಲ್ಲ ಆಗುತ್ತೆ, ಏನೆಲ್ಲ ಮಾಡ್ಬೋದು. ಅದ್ರ ಜೊತೆಗೆ ನನ್ನ ವರ್ಕ್ಶೀಟ್ಸ್ ಬೇರೆ ಇಟ್ಕೊಂಡಿದ್ದೀನಿ ನಾನು. ಸೊ ಗಾಡ್ಸ್ ಗ್ರೇಸ್ ಅದು ಕೂಡ ಡಿಮ್ಯಾಂಡಲ್ಲಿದೆ. ಸೊ ಎಲ್ಲರೂ ಕೇಳ್ತಾ ಇದ್ದಾರೆ. ಸೊ ಅದಕ್ಕಷ್ಟು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ ನಾನು. ಈ ಥರ ಒಂದು ಬ್ಯುಸಿ ಸ್ಕೆಡ್ಯೂಲ್ ನನಗೆ ನಾನೇನೇ ನಾನು ಒಂದು ಬೌಂಡ್ರಿ ಅಂತ ಹಾಕೊಂಬಿಟ್ಟಿದ್ದೀನಿ. ಅದಷ್ಟರಿಂದ ನಂಗೆ ಆಚೆ ಬರೋದಕ್ಕೆ ನಂಗೆ ಎಲ್ಲೂ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನನಗೆ ಜಾಗನೇ ಇಲ್ಲ ಆ್ಯಕ್ಚುಲಾಗಿ. ಸೊ ಹಾಗಂತ ನಂದು ಯಾವುದು ನಾನು ನಾನು ಓನ್ ಬಿಸ್ನೆಸ್ ನಾನೇನು ಮಾಡ್ತಿದ್ದೀನಿ ನಾನು ಅದು ಕೂಡ ನಾನು ಬಿಟ್ಟಿಲ್ಲ. ನನ್ನ ಪರ್ಮನೆಂಟ್ ಕಸ್ಟಮರ್ಸ್ ನನಗಿದ್ದೇ ಇದ್ದಾರೆ. ಲೈಕ್ ಚಾಕ್ಲೇಟ್, ಒಂದು ಚಾಕ್ಲೇಟಿದಾದರೂ ಆಗಲಿ, ಅವ್ರು ಏನಾದರೂ ಆರ್ಡರ್ ಕೊಟ್ಟಾಗ ಡೆಫಿನೆಟಾಗಿ ನಾನು ಚಾಕ್ಲೇಟ್ ಆರ್ಡರ್ಸು ಕೂಡ ನಾನು ಕೊಡ್ತಾಯಿದ್ದೀನಿ. ಅದ್ರ ಜೊತೆಗೆ ಮಾಮೂಲಿ ನನ್ನ seasonal and favourite business Sankranti ಹಬ್ಬದ್ದು ಅದು ಕೂಡ ಹಾಗೆ ರನ್ನಿಂಗಲ್ಲೇ ಇಟ್ಕೊಂಡಿದ್ದೀನಿ. ಇದಿಷ್ಟರ ಮಧ್ಯೆ ಸೊ ನಾನು ಏನು ಮಾಡಿದ್ದೀನಿ ಅದು ನನಗೆ ವ್ಯರ್ಥ ಆಗಬಾರ್ದು, ಹೌದಲ್ವಾ? So education is most important ಅಂತಾದಮೇಲೆ ನಾನು ಅದೇ ಫೀಲ್ಡಲ್ಲೇ ಇರೋದು, ಹೌದಲ್ವಾ? ನಾನು ಕೂಡ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೆ. ಈಗ ಮುಂದಕ್ಕೆ ಹೋಗ್ತೀನಿ, ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ ಅದು ಕೂಡ ನೆಕ್ಸ್ಟ್ ಇನ್ ಫ್ಯೂಚರ್ ವೀಡಿಯೋಸಲ್ಲಿ ಖಂಡಿತ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಹೆಂಗಿರುತ್ತೆ ನನ್ನ ಡೈಲಿ ರೂಟೀನ್ ವರ್ಕ್, ಬೆಳಗಿಂದ ಸಂಜೆವರೆಗೂ ಬರೀ ಮನೆ ಕೆಲಸ ಅಲ್ಲದೆ ಬೇರೆ ಎಕ್ಸ್ಟ್ರಾ ನಾನೇನು ಮಾಡ್ತಿದ್ದೀನಿ, ನಾನು ಏನು ಮಾಡ್ ಇದು ಮಾಡ್ತೀನಿ ಅನ್ನೋದೆಲ್ಲನೂ ನಾನು ವೀಡಿಯೋಸ್ ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮತ್ತು ಕೆಲವೊಂದು ಎಜುಕೇಷನ್ ರಿಲೇಟೆಡ್ ಥಿಂಗ್ಸು ಕೂಡ ನಾನು ನಾನು ಇದರಲ್ಲಿ ಹೇಳಬೇಕು ಅಂತ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಅಫ್ಕೋರ್ಸ್ ನಮ್ಗೆ ಡಿವೈನ್ ಸ್ಪಿರಿಟ್ ನಮಗೆ ಇರಲೇಬೇಕು. ಸೊ ಸ್ಪಿರಿಚುಯಾಲಿಟಿ ಬಗ್ಗೆನೂ ಕೂಡ ಕೆಲವೊಂದು ನನಗೆ ಗೊತ್ತಿರೋದನ್ನು ನಾನು ಹೇಳ್ತಾ ಹೋಗ್ತೀನಿ. ತೀರಾ ನಿಮಗೆ ಅದ್ರದ್ದು ಇನ್ ಡೆಪ್ತ್ ಬೇಕು ಅಂತಂದರೆ ನಂದು ಇನ್ನೊಂದು ಚಾನಲ್ ನಂದಿನಿ ಸ್ವರ ಸಂಪದ ಸೆವೆನ್ ಜೀರೋ ಫೋರ್ ಏಯ್ಟ್, ನೀವು ಅದರಲ್ಲಿ ಹೋಗಿ ಖಂಡಿತವಾಗಿಯೂ ನೋಡ್ಬೋದು. ಸಾಕಷ್ಟು ವೀಡಿಯೋಸ್ ನಾನು ಅದರಲ್ಲಿ ಹಾಕಿದ್ದೀನಿ. ಶ್ಲೋಕ ವಿತ್ ಮೀನಿಂಗ್, ಬರೀ ಸುಮ್ಮನೆ ಶ್ಲೋಕವನ್ನು ಹಾಕಿಬಿಟ್ಟಿಲ್ಲ, ಅದರ ಅರ್ಥದ ಸಮೇತ ಹೇಳ್ಕೊಟ್ಟಿದ್ದೀನಿ. ಮತ್ತು ಸ್ತೋತ್ರಗಳು ಯಾವ ರೀತಿ ಹೇಳಬೇಕು ಅನ್ನೋದನ್ನು ನಾನು line by line line by line ಅಂತ ಒಂದೊಂದೇ ಸ್ಟ್ಯಾನ್ಸ ಥರ ಮಾಡಿ ಅಥವಾ ಟೂ ಟೂ ಸ್ಟ್ಯಾನ್ಸಸ್ ಥರ ಮಾಡಿ ಹೇಳ್ಕೊಟ್ಟಿದ್ದೀನಿ.
ಅದು ಬಿಟ್ಟು ಕೆಲವೊಂದು ಉಪಕಥೆಗಳು, ನಮಗೆ ಗೊತ್ತಿಲ್ಲದೆ ಇರುವಂಥ ರಾಮಾಯಣ ಮಹಾಭಾರತದಲ್ಲಿ ಬರುವಂಥ ಉಪಕಥೆಗಳನ್ನ ನಾನು ಹೇಳಿದ್ದೀನಿ. ಯಾಕೆಂತಂದರೆ ಈಗಿನ ಜನ್ರೇಷನಿಗೆ ಅವೆಲ್ಲ ತುಂಬ ಮಸ್ಟ್ ಆ್ಯಂಡ್ should. ನಾವು ಅಟ್ಲೀಸ್ಟು ನಮ್ಮ ಅಜ್ಜಿರಿದ್ರು, ಅವ್ರ ಅಜ್ಜಿರಿದ್ರು, ಅವರಿಂದ ನಾವು ಕೇಳಿ ತಿಳ್ಕೊಂಡ್ವಿ, ಹೌದು. ಬಟ್ ಈಗಿನ ಕಾಲದವರಿಗೆ ಎಲ್ಲ ಲೈಕ್ ಮೊಬೈಲಲ್ಲಿ ಗೇಮಿಂಗ್ ಆಗೋಗಿರೋದ್ರಿಂದ ಸೊ ಅವ್ರಿಗೆ ಇದೆಲ್ಲ ಕಾನ್ಸೆಪ್ಟ್ಸ್ ಇರೋದಿಲ್ಲ. ಬಟ್ ನಾವು ಅವ್ರಿಗೆ ಇದು ಇಂಥವನ್ನೆಲ್ಲ ಹೇಳ್ಕೊಟ್ಟಾಗ, ಯಾಕೆಂತಂದರೆ ಏನಕ್ಕೆ ಹೇಳ್ಕೊಡ್ಬೇಕು ಅಂದರೆ ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ ಅವರಿಗೆ. ಲೈಫನ್ನ ಹೇಗೆ ಲೀಡ್ ಮಾಡಬಹುದು ಅನ್ನೋದನ್ನು ನಾವು ರಾಮಾಯಣ ಮತ್ತು ಮಹಾಭಾರತದಲ್ಲಿ ತುಂಬ ತಿಳ್ಕೊತೀವಿ, ಸ್ಪೆಷಲಿ ಇನ್ ಭಗವದ್ಗೀತಾ. ಸೊ ಮುಂದೆ ಹೋಗ್ತಾ ಹೋಗ್ತಾ ನಾನು Nandini Swara Sampada seven zero four eight ಚಾನಲಲ್ಲಿ ನಾನು ಭಗವದ್ಗೀತಾ ಕೂಡ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಎಲ್ಲರೂ ಒಬ್ರೊಬ್ರು ಒಂದೊಂಥರ ವೆರೈಟಿಲಿ ಹೇಳಿದ್ದಾರೆ, ಹೌದು. ಸೊ ನಂದು ನನ್ನದೇ ಆದಂಥ ಒಂದು ವೆರೈಟಿ, ಒಂದು ಸ್ಪೆಷಾಲಿಟಿ ಖಂಡಿತ ಇದ್ದೇ ಇರುತ್ತೆ. ಅದೇನು ಅನ್ನೋದನ್ನು ನೀವು ನೋಡಬೇಕು ಅಂದರೆ ಖಂಡಿತ ಆ ಚಾನಲ್ಗೆ ಹೋಗಿ ನೀವು ನೋಡ್ಬೋದು. ಅದ್ರದ್ದು ಕೂಡ ನಾನು ಲಿಂಕ್ ನಾನು ಇದರಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಹೇಗೆ ನೀವು ಅದನ್ನು ಹೆಂಗೆ ಸಪೋರ್ಟ್ ಮಾಡ್ಕೊಂಡು ನನಗೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಮೇಲೆ ಆಗಿದ್ದೀರಾ, I am very much happy. ನಂಗೆ ತುಂಬಾ ಖುಷಿ ಇದೆ. ನನಗೆ ಒನ್ ಕೆ ನಾನು ಕಂಪ್ಲೀಟ್ ಮಾಡ್ತೀನಿ. Because ನಾನು ಬೇರೆಯವ್ರದ್ದೆಲ್ಲ ನೋಡಿದಾಗ ಎಲ್ಲರದು one K, two K, three K, twenty K, fifty K ಆ ಥರ ಎಲ್ಲ ನೋಡಿದಾಗ ನನಗೆ ಜಸ್ಟ್ ಇದ್ದಿದ್ದು ಕೆ ನನಗೂ ಬಂದರೆ ಸಾಕು ಅನ್ನೋದಿತ್ತು ನನಗೆ. ಸೊ ಬಟ್ ಇವಾಗ ನನಗೆ ಗಾಡ್ಸ್ ಗ್ರೇಸಿಂದ ನನ್ನ ನಂದೇನೂ ಅಲ್ಲ, ಆ ಭಗವಂತಂಗೆ ಗೊತ್ತು ಎಲ್ಲೆಲ್ಲಿ ಯಾವಾಗ ಯಾವಾಗ ಯಾರ್ಯಾರಿಗೆ ಏನೇನು ಕೊಡಬೇಕು ಅಂತ ಅಂದ್ಬಿಟ್ಟು ಅಂತ. ನಾವಿಲ್ಲಿ ಎಷ್ಟೇ ಏನೇ ಹೇಗೆ ನಮ್ಗೆ ಹಿಂಗೆ ಬೇಕು ಹಾಗೆ ಬೇಕು ಆ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಎಲ್ಲೋ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟಲ್ಲಿ ಒನ್ ಆರ್ ಟೂ ಪರ್ಸೆಂಟ್ ನಡಿಬಹುದು ಅಷ್ಟೇ. ಬಟ್ ಇನ್ನು ಮಿಕ್ಕಿದೆಲ್ಲ ಅವನಿಚ್ಛೆ, ಅವನು ಹೇಗೆ ನಡೆಸ್ಕೊಂಡು ಹೋಗ್ತಾನೆ ಅದೇ ಥರನೇ ನಾವು ನಡಿಬೇಕಾಗತ್ತೆ. ನಾವು ಒಂದು ಮರಿಬಾರ್ದು ಇಲ್ಲಿ ಏನು ಅಂತಂದರೆ, ನಾವಿಲ್ಲಿ ಬರೀ ಪಾತ್ರಧಾರಿಗಳಷ್ಟೇ, ನಾವು ಸೂತ್ರಧಾರಿ ಅಲ್ಲ. ಸೊ ಹೀಗಾಗಿ ಇಲ್ಲಿ ನಮಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಎಲ್ಲ ಥರದ ನೋವುಗಳು ಬರುತ್ತೆ, ಎಲ್ಲ ಥರದ ಕಷ್ಟಗಳು ಬರುತ್ತೆ, ಎಲ್ಲ ಥರದ ದುಃಖಗಳು ಬರುತ್ತೆ, ಮತ್ತು ಎಲ್ಲ ಥರದ ಅವಮಾನಗಳು ಕೂಡ ನಾವು ಅನುಭವಿಸ್ಬೇಕಾಗತ್ತೆ. ನಮ್ದು ಅಲ್ಲದೆ ಇದ್ದರೂ ಕೂಡ ನಾವು ಅದಕ್ಕೆ ತಲೆ ಬಾಗಲೇಬೇಕಾಗತ್ತೆ. ಯಾಕೆಂದರೆ ಅದು ಅವನು ಆಡಿಸ್ತಾ ಇರೋ ಆಟ, ಅದನ್ನು ನಾವು ಅರ್ಥ ಮಾಡಿಕೊಂಡು ಮುಂದೆ ಹೋಗಬೇಕು. ಇಂಥವಕ್ಕೆಲ್ಲ ನಾವು ಒಂದು ಫುಲ್ ಸ್ಟಾಪ್ ಅಂತ ಹೇಳೋಕ್ಕಾಗಲ್ಲ. ಬಟ್ ಇದನ್ನು ನಾವು ಅರ್ಥ ಮಾಡ್ಕೊಂಡು ನಮ್ಮ ಮೆಚುರಿಟಿ ಲೆವೆಲ್ನ ನಾವು ಜಾಸ್ತಿ ಮಾಡ್ಕೊಂಡು ಹೋಗೋದಕ್ಕೆ ಹೋಗಬಹುದು. ಅಂದರೆ ಹೇಗೆ ಅಂತಂದರೆ through divine, according to me through spirituality. So ನನ್ನ ನಾನು ತುಂಬ ಅದರಲ್ಲಿ ನಂಬಿರೋದ್ರಿಂದ ನನಗೆ ಕೆಲವೊಂದು ಸ್ವಂತ ಅನುಭವಗಳಾಗಿರೋದು ಕೂಡ ನಾನು ಈ ಒಂದು ಈ ಇದರಲ್ಲಿ ಈ ಚಾನಲಲ್ಲಿ ನಾನು ಅದನ್ನು ಶೇರ್ ಮಾಡಬೇಕು ಅಂತ ತುಂಬ ಇಷ್ಟಪಡ್ತೀನಿ. ಲೈಕ್ ಹೇಗೆ ನನ್ನ ಜರ್ನಿ ಸ್ಟಾರ್ಟ್ ಆಯಿತು, ಎಲ್ಲಿಂದ ನಾನು ಏನೇನೆಲ್ಲ ಮಾಡ್ತಾ ಇದ್ದೆ, ಈಗೇನು ಮಾಡ್ತಾ ಇದ್ದೀನಿ, ಸೊ ಏನಕ್ಕೆ ಕೆಲವೊಂದು ನನಗೆ ಗ್ಯಾಪ್ ಅಂತ ಆಯಿತು, ಏನಕ್ಕೆ ನನಗೆ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅದೆಲ್ಲ ಕೂಡ ನಾನು ಡೆಫಿನೆಟ್ಲಿ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೇ ಮಾಡ್ಕೋತೀನಿ ಅಂತ ಹೇಳ್ತಾ ಈ ಒಂದು ಚಾನಲ್ನ Nandini files and diaries ಅನ್ನೋದನ್ನು ನಾನು ಓಪನ್ ಮಾಡಿದ್ದೀನಿ. ಪ್ಲೀಸ್ ನನಗೆ ಹೆಂಗೆ ನಂದಿನಿ ಸ್ವರ ಸಂಪದದಲ್ಲಿ ಸಪೋರ್ಟ್ ಮಾಡ್ತಿದ್ದೀರಾ, ಇದರಲ್ಲೂ ಕೂಡ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದೇ ಥರ ಏನೇನು ನಾನು ಮಾಡ್ತೀನಿ ಅನ್ನೋದು ಕೂಡ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲರಿಗೂ ಹೇಳೋದು ಒಂದೇ, ಇಲ್ಲಿ ಯಾರೂ ಕೆಟ್ಟೋರಲ್ಲ, ಜೊತೆಗೆ ಯಾರೂ ಒಳ್ಳೆಯವರಲ್ಲ. ಸಮಯ ಆ ರೀತಿ ಮಾಡಿಸುತ್ತೆ. ಬಟ್ ಆದರೆ ನಮ್ಮ ಮಾತು ನಮ್ಮ ಹಿಡಿತದಲ್ಲಿದ್ದರೆ ತುಂಬಾ ಒಳ್ಳೆಯದು ಅಂತ ಕೂಡ ಅನಿಸುತ್ತೆ, ಹೌದಲ್ವಾ? ಸೊ ಇದಿಷ್ಟನ್ನು ನಾನು ಹೇಳ್ತಾ ನೆಕ್ಸ್ಟ್ ಇದೇ ಥರ ಈ ಥರ ಏನು ಕೆಲವೊಂದು ಮೋಟಿವೇಶ್ನಲ್ ಸ್ಪೀಚ್ ಕೂಡ ನಾನು ಇದರಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. Because ನನಗೆ ಅದರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ಮೋಟಿವೇಶ್ನಲ್ ಸ್ಪೀಚಲ್ಲಿ. ಈವನ್ ನನ್ನ ವಾಟ್ಸಪ್ ಸ್ಟೇಟಸಲ್ಲಿ ಕೂಡ ಸುಮಾರು ನಾನು ಹಾಕೋತೀನಿ ಅದನ್ನು. ಏನಕ್ಕೆ ಅಂತಂದರೆ ನಮಗೊಂದು ಮೋಟಿವೇಶನ್, ಯಾರೋ ಒಬ್ಬ ಮನುಷ್ಯನೂ ಏನು ನೋವಿಲ್ಲದೆ ಇರೋಂಥ ಮನುಷ್ಯ ಇಲ್ಲವೇ ಇಲ್ಲ. ಪ್ರತಿಯೊಬ್ಬನಿಗೂ ಏನಾದರೂ ಒಂದು ನೋವಿರುತ್ತೆ, ಏನಾದರೂ ಒಂದು ದುಃಖ ಇರುತ್ತೆ. ಬಟ್ ಅದರಿಂದ ನಾವು ಆಚೆ ಹೇಗೆ ಬರಬೇಕು? ಕೆಲವೊಬ್ರು ಗೊತ್ತಿರುತ್ತೆ, ಕೆಲವೊಬ್ರು ಗೊತ್ತಿರೋದಿಲ್ಲ. ಕೆಲವೊಬ್ರು ಏನು ಅನ್ಕೋತಾರೆ, ನನಗೆ ಗೊತ್ತಿರೋದೇ ಹೆಚ್ಚು. ಬಟ್ ಆದರೆ ಅವ್ರ ಎದುರುಗಡೆ ಇರೋರಿಗೆ ಅವ್ರಿಗಿಂತ ಹೆಚ್ಚಾಗಿ ಗೊತ್ತಿರೋದಿರಬಹುದು, ಹೌದಲ್ವ? ಅದನ್ನು ನಾವು ತಿಳ್ಕೊಳ್ಳೋದನ್ನು ನಾವು ಪ್ರಯತ್ನ ಪಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. Please Nandini files and diaries ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.